ನಮಸ್ಕಾರ ವೀಕ್ಷಕರೇ. badanavalu ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿರುವಂತಹ badanavalu ಗ್ರಾಮ ಕರ್ನಾಟಕದ ಮೊತ್ತ ಮೊದಲ ಗ್ರಾಮೋದ್ಯೋಗ ಯೋಜನೆ ಆರಂಭವಾದಂತಹ ಗ್ರಾಮ. ಸ್ವತಃ ಮಹಾತ್ಮ ಗಾಂಧಿಯೇ ಬಂದು ಇಲ್ಲಿ ಅಡಿಗಲ್ಲು ಹಾಕಿ ಖಾದಿ ಮತ್ತು ಗ್ರಾಮೋದ್ಯೋಗ ಯೋಜನೆಗೆ ಒಂದು ಚಾಲನೆ ಕೊಟ್ಟರು ಅನ್ನುವಂಥ ಹೆಗ್ಗಳಿಕೆ ಈ ಗ್ರಾಮಕ್ಕಿದೆ. ಈಗೊಂದು ಎರಡು ವರ್ಷದ ಹಿಂದೆ ಸುಸ್ಥಿರ ಬದುಕಿಗಾಗಿ ಆಗ್ರಹಪಡಿಸಿ ಒಂದು ಸತ್ಯಾಗ್ರಹವನ್ನು ಈ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. badanavalu ಗ್ರಾಮದ ಮಹತ್ವ ಏನು, ವಿಶೇಷತೆ ಏನು, ಚಾರಿತ್ರಿಕ ಹಿನ್ನೆಲೆ ಏನು, ಈ ಒಂದು ಗ್ರಾಮದಲ್ಲಿ ಇದ್ದಂತಹ ನೇಕಾರಿಕೆ ಈಗ ಯಾವ ಸ್ಥಿತಿಯಲ್ಲಿದೆ, badanavalu ಗ್ರಾಮವನ್ನು ಕರ್ನಾಟಕದ ಸೇವಾ ಗ್ರಾಮವನ್ನಾಗಿ ಮಾರ್ಪಾಡು ಮಾಡೋದಾದರೆ ಆಗಬೇಕಾಗಿರುವಂತಹ ಕೆಲಸ ಏನು, ಒಟ್ಟಾರೆ badanavalu ಗ್ರಾಮದ ಸುಸ್ಥಿರ ಅಭಿವೃದ್ಧಿಯ ಕುರಿತಾಗಿ ಹೇಳುವಂತಹ ಪ್ರಯತ್ನವೇ ಈ ವಾರದ special correspondent. ನಾನು ವಿಶ್ವಾಸ್ ಭಾರದ್ವಾಜ್. ವೀಕ್ಷಕರೇ, badanavalu ಗ್ರಾಮದ ಚಾರಿತ್ರಿಕ ಮಹತ್ವದ ಬಗ್ಗೆ ತಿಳ್ಕೋಬೇಕು ಅಂದರೆ ನಾವು ಸ್ವಾತಂತ್ರ್ಯ ಪೂರ್ವದ ಕಾಲಘಟ್ಟಕ್ಕೆ ಹೋಗಬೇಕಾಗತ್ತೆ. ಸ್ವಾತಂತ್ರ್ಯ ಚಳುವಳಿ ನಡೀತಾ ಇದ್ದ ಸಂದರ್ಭದಲ್ಲಿ ಒಂದು ಕಡೆ ರಾಜಕೀಯವಾಗಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸ್ಬೇಕು ಅನ್ನುವಂಥ ಚಳುವಳಿ ನಡೀತಾ ಇದ್ದರೆ, ಇನ್ನೊಂದು ಕಡೆ ಮಹಾತ್ಮ ಗಾಂಧೀಜಿಯವರು ರಚನಾತ್ಮಕವಾದ ಚಳುವಳಿಗೆ ಆದ್ಯತೆ ನೀಡ್ತಾ ಇದ್ರು. ಅಂದರೆ ಭಾರತ ಗ್ರಾಮಗಳ ದೇಶ, ಗ್ರಾಮಗಳ ರಾಷ್ಟ್ರ, ಗ್ರಾಮಗಳ ಸಬಲೀಕರಣ, ಗ್ರಾಮಗಳ ಸ್ವರಾಜ್ಯ ಆದ ಹೊರತು ಭಾರತಕ್ಕೆ ಒಂದು ಆರ್ಥಿಕ ಸ್ವಾವಲಂಬನೆ ಅಥವಾ ಸಾಮಾಜಿಕವಾಗಿ ಸ್ವಾವಲಂಬನೆ ಸಾಧಿಸಲು ಸಾಧ್ಯ ಇಲ್ಲ. ಹಾಗಾಗಿ ಗ್ರಾಮಗಳ ಉದ್ಧಾರ ಆಗಬೇಕು, ಗ್ರಾಮಗಳಲ್ಲಿ ಆರ್ಥಿಕವಾಗಿ ಪ್ರಗತಿ ಕಾಣಬೇಕು ಅಂತ ಗ್ರಾಮೋದ್ಯೋಗ ಯೋಜನೆಗಳನ್ನು ಜಾರಿಗೆ ತರಬೇಕು ಅಂತ ಗಾಂಧೀಜಿಯವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹುದಳಿ ಹಾಗೂ ಬದನವಾಳುನಲ್ಲಿ ಏನು ಮೊದಲ ಬಾರಿಗೆ ಗ್ರಾಮೋದ್ಯೋಗ ಯೋಜನೆ ಶುರುವಾಯಿತು. ಅದರಲ್ಲೂ ಈ ಉತ್ತರ ಕರ್ನಾಟಕದ ಹುದಳಿಗಿಂತಲೂ ಮುಂಚೆ ಮೈಸೂರಿನ badanavalu ಗ್ರಾಮದಲ್ಲಿ ಈ ಒಂದು ಗ್ರಾಮೋದ್ಯೋಗ ಯೋಜನೆ ಶುರುವಾಯಿತು. ಈ ಒಂದು ಗ್ರಾಮೋದ್ಯೋಗ ಯೋಜನೆಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸ್ವತಃ ಮಹಾತ್ಮ ಗಾಂಧೀಜಿಯವರೇ ಅಡಿಗಲ್ಲು ಹಾಕಿದ್ರು ಅನ್ನುವಂಥದ್ದು ಈ ಒಂದು ಗ್ರಾಮದ ಚಾರಿತ್ರಿಕ ವಿಶೇಷಗಳಲ್ಲೊಂದು. badanavalu ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಿಂದ ಕೇವಲ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಈ badanavalu ಗ್ರಾಮಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜಮರ್ಯಾದೆ ಇತ್ತು. ಗಾಂಧಿಯ ಗ್ರಾಮ ಸ್ವರಾಜ್ಯ ಹಾಗೂ ರಚನಾತ್ಮಕ ಚಳುವಳಿಗಳ ಮೂಲಕ ಹೋರಾಟಗಾರರ ಕಾರ್ಯಕ್ಷೇತ್ರವೆಂದು ಇದು ಗುರುತಿಸಿಕೊಂಡಿತ್ತು.
ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಗಾಂಧೀಜಿಯವರು ಭೇಟಿ ಕೊಟ್ಟಿದ್ರು ಇಲ್ಲಿಗೆ. ಭೇಟಿ ಕೊಟ್ಟು ಚಳುವಳಿ ಮಾಡಿ ಸ್ವದೇಶಿ ವಸ್ತುಗಳು ನಮ್ಮಲ್ಲೇ ಉತ್ಪತ್ತಿ ಆಗಬೇಕು, ಬೇರೆ ಕಡೆಯಿಂದ ಯಾವುದೇ ಇದಾಗಬಾರ್ದು ಅಂತೇಳಿ ಖಾದಿ ಅನ್ನೋದನ್ನು ಸ್ಥಾಪನೆ ಮಾಡಿದ್ರು ಬದನವಾಳಲ್ಲಿ.
ಸುಮಾರು ಏಳು ಪಾಯಿಂಟ್ ಎರಡು ಎಕರೆಯಷ್ಟು ವಿಶಾಲವಾದ ಜಾಗದಲ್ಲಿ ಹರಡಿರುವ ಗ್ರಾಮೋದ್ಯೋಗ ಕೇಂದ್ರ ಈ ಹಿಂದೆ ದಲಿತರ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಬೇಕು ಅನ್ನುವ ಉದ್ದೇಶದಿಂದ ನಿರ್ಮಾಣವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಾಲ್ಕು ಮಂದಿ ದಲಿತ ಮಹಿಳೆಯರು badanavalu ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನ ಆರಂಭಿಸಿದ್ದರು. ಗಾಂಧಿ ಕೂಡ ದಲಿತ ಮಹಿಳೆಯರ ಆರ್ಥಿಕ ಸಬಲೀಕರಣದ ಚಿಂತನೆಯಿಂದಲೇ ಇಲ್ಲಿ ನೂಲುವ ಪ್ರಾಂತ್ಯ ಆರಂಭಿಸಲು ಹಾಜರಾಗಿದ್ದರು.
Badanavalu ಸತ್ಯಾಗ್ರಹವನ್ನು badanavalu ಗ್ರಾಮದಲ್ಲೇ ಮಾಡಿದ್ದಕ್ಕೆ ಒಂದು ವಿಶೇಷವಾದ ಅರ್ಥ ಇದೆ. ಅದೇನು ಅಂತಂದರೆ, ಬದನವಾಳು ಖಾದಿ ಕೇಂದ್ರ ನಮ್ಮ ಕರ್ನಾಟಕದಲ್ಲಿ ಆರಂಭವಾದ ಮೊತ್ತ ಮೊದಲ ಕೆಲವೇ ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಲ್ಲಿ, ಖಾದಿ ಕ್ಷೇತ್ರಗಳಲ್ಲಿ ಒಂದು. ಹಾಗಾಗಿ ಅದು ಬಹಳ ಮಹತ್ವದ ಖಾದಿ ಕ್ಷೇತ್ರ.
ಮಹಾತ್ಮ ಗಾಂಧಿ badanavalu ಗ್ರಾಮಕ್ಕೆ ಎರಡು ಬಾರಿ ಭೇಟಿ ಕೊಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ badanavalu ಗ್ರಾಮದಲ್ಲಿ ಭೇಟಿ ಕೊಟ್ಟು ಇಲ್ಲಿ ಒಂದು ನೂಲುವ ಪ್ರಾಂತ್ಯ ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ಯೋಜನೆಗೆ ಅಡಿಗಲ್ಲು ಹಾಕಿ ಸ್ಥಾಪನೆ ಮಾಡಿದ ನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಜನವರಿ ಐದರಂದು ತಗಡೂರು, badanavalu ಹಾಗೂ ನಂಜನಗೂಡು ಪ್ರವಾಸವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಮೈಸೂರಿನ ಗಾಂಧಿ ಅಂತಲೇ ಪ್ರಖ್ಯಾತರಾಗಿದ್ದಂತಹ ತಗಡೂರು ರಾಮಚಂದ್ರರಾವ್, ಸಾಧ್ವಿ ಪತ್ರಿಕೆಯ ಸಂಪಾದಕರಾಗಿದ್ದಂತಹ ಅಗರಂ ರಂಗಯ್ಯ ಹಾಗೂ ಮೈಸೂರು ರೆಸಿಡೆನ್ಸಿಯ ಮೊದಲ ವಿಧಾನಸಭಾ ಸಭಾಪತಿ ವಿ ವೆಂಕಟಪ್ಪ ಅವರು ಗಾಂಧಿಗೆ ಸಾಥ್ ನೀಡ್ತಾರೆ.
ಇಲ್ಲೇ ಆವಾಗ ಸುಮಾರು ಸಾವಿರಾರು ಜನ ಕೆಲಸ ಮಾಡ್ತಾಯಿದ್ರು. ಸಾವಿರಾರು ಜನ ಅಂತಲೇ ಹೇಳ್ಬೇಕು, ಯಾಕೆಂದರೆ ಎಲ್ಲ ಇದು ಸ್ಕ್ರ್ಯಾಚ್ ಆಗಿಬಿಟ್ಟಿತ್ತು, ಎಲ್ಲ ಅಲ್ಲಲ್ಲಲ್ಲಿ ಮಗ್ಗಗಳಿರ್ತಿತ್ತು. ಮತ್ತು ನೇಯ್ಗೆ ನೂಲವರೆಲ್ಲ ಮನೆಗಳಿಂದ ಇದು ಮಾಡ್ತಾಯಿದ್ರು, ಕಾ ಇದನ್ನು ಲಡಿಗಳನ್ನ ಅದನ್ನು ತೊಗೊಂಡು ಅಲ್ಲಲ್ಲೇ ಮನ್ಯಾಗ ಮಗ್ಗದಲ್ಲಿ ಮಾಡಿ ಇಲ್ಲಿ ತಂದು ಕೊಡ್ತಾಯಿದ್ರು. ಬದನವಾಳ ಹೆಡ್ ಆಫೀಸ್ ಇತ್ತು ಎಲ್ಲದಕ್ಕೂ.
ಇಲ್ಲಿನ ಸ್ಥಳೀಯರು ಹೇಳುವಂತೆ ಕೆಲವು ದಶಕಗಳ ಹಿಂದೆ badanavalu ಗ್ರಾಮದಲ್ಲಿ ತಯಾರಾಗುತ್ತಿದ್ದ ಬಟ್ಟೆಗಳು ನರಸಾಂಬುದಿ ರೈಲ್ವೆ ನಿಲ್ದಾಣದಲ್ಲಿ ಗೂಡ್ಸ್ ರೈಲುಗಾಡಿಗಳಿಗೆ ಲೋಡಾಗುತ್ತಿತ್ತು. ಇಲ್ಲಿನ ಬಟ್ಟೆಗಳನ್ನ ದೇಶಾದ್ಯಂತ ಮಾರಾಟ ಮಾಡುವ ಪರಿಪಾಠವಿತ್ತು. ಹಡಗಿನಲ್ಲಿ ಇಂಗ್ಲೆಂಡ್ಗೂ ಹೋಗುತ್ತಿತ್ತು ಅನ್ನುವರಿದ್ದಾರೆ.
ಇಲ್ಲಿಗೆ ಎಲ್ಲ ಕಡೆಯಿಂದ ತಯಾರಾದ ಬಟ್ಟೆಗಳು ಇಲ್ಲೇ ಬರ್ತಿತ್ತು. ಇಲ್ಲಿಂದ ಆವಾಗ ನಾವು ಚಿಕ್ಕವರಾಗಿದ್ದಾಗ ನೋಡ್ತಿದ್ದೆವು, ರೈಲಿಂದ ಟ್ರೈನಿಂದ ಈ ರೈ ಬದನವಾಳ ನರಸಾಂಬುದಿ ಸ್ಟೇಷನ್ ಇದೆಯಲ್ಲ, ಇಲ್ಲಿಂದ ಇಂಗ್ಲೆಂಡಿಗೆ ಬಟ್ಟೆ ಹೋಗ್ತಿತ್ತು, ನನಗೆ ಗೊತ್ತಾದಂಗೆ ಪಾರ್ಸಲ್ ಹೋಗ್ತಿತ್ತು ಆ ಮೂಮೆಂಟಲ್ಲಿ. ನಲವತ್ತೇಳು ಆದ ನಂತರ ಅದಕ್ಕಿಂತ ಮೊದಲು ಅಲ್ಲಿಗೆ ಬಟ್ಟೆ ಹೋಗ್ತಿತ್ತು. ಬಟ್ಟೆ ಅದೊಂದು ಕೆಲ ಎಲ್ಲ ಕಡೆಗೂ ಬಟ್ಟೆ ಸೇಲ್ ಆಗ್ತಿತ್ತು ಥ್ರೂಔಟ್ ಇಂಡಿಯಾ. ಭಾಳ ಪ್ರೊಡಕ್ಷನ್ ಅಂತೂ ಸುಮಾರು ಮಾಡ್ತಿದ್ರು ಅವಾಗ. ಒಂದು ಆ ಪ್ರೊಡಕ್ಷನ್ನ ಒಂದು ಮಳಿಗೆಗಳಿದಾವೆ, ಒಂದು ಎರಡು ಮೂರು ಮಳಿಗೆಗಳಿದಾವೆ ಅಲ್ಲಿ, ಎಲ್ಲ ಈಗ ಹೋಗ್ಬಿಟ್ಟಿದ್ದಾವೆ. ಅಲ್ಲೆಲ್ಲ ಬರೀ ಬಟ್ಟೆಗಳನ್ನೇ ತುಂಬ್ತಿದ್ರು. ಅಷ್ಟೊಂದು ಚೆನ್ನಾಗಿ ಎಲ್ಲ ಡಿಸೈನು ಒಳ್ಳೊಳ್ಳೆ ಬಟ್ಟೆಗಳನ್ನೇ ಮಾಡ್ತಿದ್ರು ಅಲ್ಲಿ ಆವಾಗ.
ಎರಡು ಬಾರಿ badanavalu ಗ್ರಾಮಕ್ಕೆ ಭೇಟಿ ಕೊಟ್ಟಂತಹ ಗಾಂಧಿಗೆ ಈ ಒಂದು ಗ್ರಾಮದಲ್ಲಿ ಏನೊಂದು ರಚನಾತ್ಮಕವಾದಂತಹ ಚಳುವಳಿ ನಡೀತಾ ಇತ್ತು, ಗ್ರಾಮೋದ್ಯೋಗ ಯೋಜನೆ ಶುರುವಾಗಿತ್ತು, ಇದ್ರ ಬಗ್ಗೆ ಒಂದು ವಿಶೇಷವಾದ ಆಸಕ್ತಿ ಇತ್ತು. ಆದರೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಇದನ್ನು ಒಂದು ಗಾಂಧಿ ಕ್ಷೇತ್ರವನ್ನಾಗಿ ಮಾರ್ಪಾಡು ಮಾಡಬಹುದಾಗಿತ್ತು, ಇದು ಕರ್ನಾಟಕದ ಸೇವಾ ಗ್ರಾಮವನ್ನಾಗಿ ಬದಲಾಯಿಸಬಹುದಾಗಿತ್ತು. ಯಾಕೆಂದರೆ ಇಲ್ಲಿ ತಗಡೂರು ಮತ್ತು badanavalu ಕ್ಷೇತ್ರವನ್ನು ಅವಳಿ ಗಾಂಧಿ ಕ್ಷೇತ್ರ ಅಂತಲೇ ಕರೀತಾರೆ. ಆದರೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಹಾಗೂ ಸರ್ಕಾರದ ನಿರ್ಲಕ್ಷ್ಯದಿಂದ ಈ ಒಂದು ಕ್ಷೇತ್ರ ನೇಪಥ್ಯಕ್ಕೆ ಸರಿತು. ಇಲ್ಲಿದ್ದಂತಹ ನೇಕಾರಿಕೆ ಏನು ನಡೀತಾ ಇತ್ತು ಅದು ನೇಪಥ್ಯಕ್ಕೆ ಸರಿತಾ ಬಂತು. ಮುಖ್ಯವಾಗಿ ಇಲ್ಲಿ ಗಾಂಧಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅಡಿಗಲ್ಲು ಹಾಕಿದಂತಹ ಒಂದು ಕಲ್ಲು, ಅಲ್ಲಿ ಚರಕದ ಒಂದು ಚಿತ್ರವನ್ನು ಕೆತ್ತಲಾಗಿದೆ. ಆ ಕಲ್ಲು ಅನಾಥವಾಗಿ ಬಿದ್ದಿದೆ. ಅದಕ್ಕೆ ಕನಿಷ್ಠ ಪಕ್ಷ ಒಂದು ಮಂಟಪವನ್ನು ಕೂಡ ನಿರ್ಮಾಣ ಮಾಡಲಿಲ್ಲ. ನನ್ನ ಹಿಂದಿರುವಂತಹ ಈ ಗಾಂಧಿ ಸ್ಟ್ಯಾಚು ಇಲ್ಲಿನ ಜನಪ್ರತಿನಿಧಿಗಳಿಗೆ ನೆನಪಾಗೋದು ಕೇವಲ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಅಥವಾ ಗಾಂಧಿ ಜಯಂತಿ ಸಂದರ್ಭದಲ್ಲಿ ಕೇವಲ ಮಾಲಾರ್ಪಣೆ ಮಾಡಲು ಅಷ್ಟೇ.
ಅದು ಅವಾಗ ಗೌರ್ಮೆಂಟಿಗೆ ಸೇರ್ಕೊಂಡಿತ್ತು, ಅದು ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಸೇರಿತ್ತು. ಅದಾದ ನಂತರ ಸಾವಿರದ ಒಂಬೈನೂರ ಪ್ರಾಬಲಿ ಐವತ್ತೇಳು ಇರಬೇಕು ಅಂತ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಖಾದಿ ಬೋರ್ಡ್ ಆಯಿತು.
ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದ್ದಂತಹ ಅಸಂಖ್ಯಾತ ಮಹಿಳೆಯರಿಗೆ ಆಸರೆ ಹಾಗೂ ಆಶ್ರಯವನ್ನು ನೀಡಿದಂತಹ badanavalu ಖಾದಿ ಮತ್ತು ಗ್ರಾಮೋದ್ಯೋಗಕ್ಕೆ ಕರ್ನಾಟಕ ಚರಕ ಸಂಘದಿಂದ ಮಾನ್ಯತೆ ದೊರಕಿತ್ತು. ಸಾವಿರದ ಒಂಬೈನೂರ ಅರವತ್ತೈದರವರೆಗೂ ಮೈಸೂರು ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಇದರ ನಿರ್ವಹಣೆಯನ್ನು ನೋಡ್ಕೊಳ್ತಾ ಇತ್ತು. ಆ ನಂತರದಲ್ಲಿ ಇದನ್ನು badanavalu ಖಾದಿ ಗ್ರಾಮೋದ್ಯೋಗ ಸಂಘದ ಆಡಳಿತಕ್ಕೆ ಒಪ್ಪಿಸಲಾಯಿತು. ಅದಾದ ತರುವಾಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಂತರದಲ್ಲಿ ಹೊಳೆ ನರಸೀಪುರ ಖಾದಿ ಮತ್ತು ಗ್ರಾಮೋದ್ಯೋಗ ಸಹಕಾರಿ ಸಂಘ ಇದರ ನಿರ್ವಹಣೆಯನ್ನು ಪಡೆದುಕೊಳ್ತು. ಈಗ ಸದ್ಯ ಮ ಹೊಳೆ ನರಸೀಪುರ ಖಾದಿ ಮತ್ತು ಗ್ರಾಮೋದ್ಯೋಗ ಸಹಕಾರಿ ಸಂಘವೇ ಈ ಒಂದು badanavalu ಹಳ್ಳಿಯಲ್ಲಿರುವಂತಹ ಖಾದಿ ಮತ್ತು ಗ್ರಾಮೋದ್ಯೋಗದ ನಿರ್ವಹಣೆ ಮಾಡ್ತಾ ಇದೆ.
ಕಾಲಕ್ರಮೇಣ ಫ್ಯಾಕ್ಟ್ರಿಗಳಾದ್ದರಿಂದ, ಗ್ರಾಮೀಣ ಪ್ರದೇಶಗಳಲ್ಲಿ ಫ್ಯಾಕ್ಟ್ರಿ ಆದ್ದರಿಂದ ಈ ನಶಿಸಿ ಹೋಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಣೇಶ್ವರ ಸೊಸೈಟಿ ಇದನ್ನು ವಹಿಸ್ಕೊಂಡು ಇವಾಗ ಕಾಟನ್ನು ನೇಯ್ಗೆ ಆಗ್ತಾಯಿದೆ ಮತ್ತು ಸ್ಪಿನ್ನಿಂಗ್ ಆಗ್ತಿದೆ, ನೂಲೋರಿದೆ.
ಪ್ರಿಯ ವೀಕ್ಷಕರೇ, ಸುಸ್ಥಿರ ಬದುಕಿಗಾಗಿ badanavalu ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತಲ್ಲ, ಅದರ ಸಫಲತೆಯ ನಂತರವೂ badanavalu ಪುನಶ್ಚೇತನ ಕೆಲಸ ನೆನೆಗುದಿಗೆ ಬಿದ್ದಿದೆ ಮತ್ತು ಯಾವುದೇ ರೀತಿಯ ಪುನಶ್ಚೇತನ ಕೆಲಸ ಆಗಲಿಲ್ಲ. ಅದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ಈಗೊಂದು ಆರೇಳು ದಶಕಗಳ ಹಿಂದೆ, ಅಂದರೆ ಸ್ವಾತಂತ್ರ್ಯ ಬಂದ ನಂತರವೂ ಈ badanavalu ಅನ್ನುವಂತಹ ಪುಟ್ಟ ಗ್ರಾಮ ಗ್ರಾಮ ಸ್ವರಾಜ್ಯದ ಪ್ರತೀಕ ಅಂತ ಗುರುತಿಸಿಕೊಂಡಿತ್ತು. ಇಲ್ಲಿ ಕೇವಲ ಖಾದಿ ಮತ್ತು ಗ್ರಾಮೋದ್ಯೋಗ ಮಾತ್ರ ಅಲ್ಲದೆ ಸಣ್ಣ ಪುಟ್ಟ ಇತರೆ ಉದ್ಯಮಿಗಳು ಕೂಡ ಕೆಲಸ ಮಾಡ್ತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ಏನು ಕಾಗದ ತಯಾರಿಕಾ ಘಟಕ ಆಗಿರ್ಬೋದು, ಎಣ್ಣೆ ತೆಗೆಯುವಂತಹ ಗಾಣದ ಯಂತ್ರಗಳಾಗಿರ್ಬೋದು, ಏನು ಒಂದು ಸೆಣಬಿನ ನಾರು ಉದ್ಯಮ, ಬಟ್ಟೆ ಮತ್ತು ಮೈಸೋಪಿನ ಉದ್ಯಮ, ಚಕಮಕಿ ಅನ್ನುವಂತಹ ಒಂದು ಬೆಂಕಿ ಕಡ್ಡಿ ಉದ್ಯಮ, ಅಗರಬತ್ತಿ ಹಾಗೂ ಇತ್ಯಾದಿ ಇನ್ನಿತರ ಸಣ್ಣ ಪುಟ್ಟ ಉಪ ಉದ್ಯಮಿಗಳು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇತ್ತು. ಸುತ್ತಮುತ್ತಲಿನ ಹಳ್ಳಿಗಳ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಹಳ್ಳಿಗಳ ಜನ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ರು. ಸುಮಾರು ಸಾವಿರಕ್ಕೂ ಹೆಚ್ಚು ಜನರಿಗೆ ಕೆಲಸವನ್ನು ಕೊಟ್ಟಂತಹ ಒಂದು ಗ್ರಾಮೋದ್ಯೋಗ ಯೋಜನೆ ಇಲ್ಲಿ ರೂಪುಗೊಂಡಿತ್ತು.
ಕೆಲವರೆಲ್ಲ ಬಂದು ಮತ್ತು ಅದನ್ನು ಬೋರ್ಡ್ನ ವತಿಯಿಂದಲೇ ಇದನ್ನು ಏನೋ ಉದ್ಧಾರ ಮಾಡ್ತೀವಿ, ಮತ್ತು ಹಾಳಾಗೋಗಿದೆ ಹಂಗೆ ಅಂತ ಹೇಳಿ ಬಂದು ಲಕ್ಷಾಂತರ ರೂಪಾಯಿನ ಅನುದಾನನೋ ಅಥವಾ ಇದೋ ತೊಗೊಂಡು ಅದು ಹಾಳಾಗೋಯ್ತು. ಅದೇನೂ ಆಗಿಲ್ಲ. ಸಿಲ್ಕ್ ಇಂಡಸ್ಟ್ರೀಸ್ ಮಾಡಿದ್ರು, ಅದು ಹೋಯ್ತು. ಮತ್ತು ಎಲ್ಲ ಇದೂ ಹೋಯ್ತು. ಆವಾಗ ಕಾಯರು ಏನೋ ನೂಲೋದೊಂದೇ ಅಲ್ಲ, ಆಯಿಲ್ ಇಂಡಸ್ಟ್ರೀಸೂ ಇತ್ತು. ಎಣ್ಣೆ ಮಾಡ್ತಿದ್ರು, ಹಗ್ಗಗಳು ಮಾಡ್ತಿದ್ರು, ನೂಲು ಹಗ್ಗ ಮಾಡ್ತಿದ್ರು. ಮ್ಯಾಚ್ ಬಾಕ್ಸ್ ಅಂತೂ ಭಾಳ ಫೈನಾಗಿ ಭಾಳ ಚೆನ್ನಾಗಿ ನಡೀತಾಯಿತ್ತು. ಮ್ಯಾಚ್ ಇಂಡಸ್ಟ್ರೀಸು ಭಾಳ ಉನ್ನತ ಮಟ್ಟದಲ್ಲೇ ಇತ್ತು ಅದು. ಅದೆಲ್ಲ ಹಾಳಾಗೋಯ್ತು.
ಹೆಚ್ಚು ಕಮ್ಮಿ ಸಾವಿರ ಜನ ಮೇಲೆ ಇಲ್ಲಿ ಕೆಲಸಗಾರರು ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಎಣ್ಣೆಗಾಣ, ಕಚ್ಚಾ ತೈಲ ಮತ್ತು ಕಾರ್ಪೆಟ್ರ್ ಸೆಕ್ಷನ್ನು, ಫೈಲು, ರೇಷ್ಮೆ, ಕಾಟನ್ನು ಇತ್ಯಾದಿ, ಮ್ಯಾಚ್ ಬಾಕ್ಸು, ಸೋಪು, ನಾನಾ ಥರದ ಚಟುವಟಿಕೆಗಳು ಇಲ್ಲಿ ನಡೀತಾ ಇತ್ತು.
ಹಿಂದೆ ಗ್ರಾಮೋದ್ಯೋಗ ಯೋಜನೆಯಿಂದ ವೈಭವದಲ್ಲಿ ಮೆರೆದಂತಹ badanavalu ಗ್ರಾಮ ಈಗ ಸದ್ಯ ಯಾವುದೋ ಒಂದು ನಾಶವಾಗಿರುವಂತಹ ಪ್ರಾಚೀನ ನಾಗರಿಕತೆಯ ಪಳೆಯುಳಿಕೆ ಥರ ಕಾಣುತ್ತೆ. ಇಲ್ಲಿ ಕುರುಚಲು ಪೊದೆ ಕಾಡು ಬೆಳ್ಕೊಂಡಿದೆ, ನಾಡ ಹಂಚುಗಳು ಜಾರ್ತಾ ಇದೆ. ಇಲ್ಲಿನ ಬಹುತೇಕ ಕಟ್ಟಡಗಳು ಜೀರ್ಣಾವಸ್ಥೆಗೆ ಬಂದು ನಿಂತಿದೆ. ಆಮೇಲೆ ಕಟ್ಟಡಗಳಲ್ಲಿ ಬಿರುಕು ಬಿಟ್ಟಿದೆ, ಗೋಡೆಗಳಲ್ಲಿ ಬಿರುಕು ಬಿಟ್ಟಿದೆ. ಇಲ್ಲಿನ ಎಣ್ಣೆ ತೆಗೆಯುವಂತಹ ಗಾಣದ ಯಂತ್ರ ಆಗಿರ್ಬೋದು, ಬಣ್ಣಗಾರಿಕೆಯ ತೊಟ್ಟಿ, ಪೇಪರ್ ಘಟಕ ಎಲ್ಲವೂ ಸ್ತಬ್ಧವಾಗಿದೆ. ಸದ್ಯ ಇಲ್ಲಿರೋ ಇಲ್ಲಿರುವಂತಹ ಒಂದೆರಡು ಗಟ್ಟಿ ಕಟ್ಟಡದಲ್ಲಿ ಕೆಲವು ಅಸಹಾಯಕ ಮತ್ತು ವೃದ್ಧ ಮಹಿಳೆಯರು ತಮ್ಮ ಜೀವನ ನಡೆಸಲು ನೇಕಾರಿಕೆಯ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ. badanavalu ಗ್ರಾಮದ ಸಾಂಪ್ರದಾಯಿಕ ಹಾಗೂ ಪಾರಂಪರಿಕ ನೇಕಾರಿಕೆ ವೃತ್ತಿ ಅನ್ನುವಂಥದ್ದು ತುಂಬ ಕ್ಷೀಣವಾಗಿ ಉಸಿರಾಡ್ತಾ ಇದೆ. ಈಗಲೂ ಇಲ್ಲಿ ಹತ್ತಿಯಿಂದ ನೂಲು ತೆಗೆಯುವ, ನೂಲಿನಿಂದ ಬಟ್ಟೆ ಮಾಡುವ ಏನು ಉದ್ಯಮ ಇದೆ, ಅದು ಈಗಲೂ ಕೂಡ ನಡೀತಾ ಇದೆ. ಯಾವುದೇ ಯಂತ್ರಗಳ ಸಹಾಯದಿಲ್ಲದೆ ಈ ಒಂದು ಕೆಲಸವನ್ನು ಇಲ್ಲಿ ನಿರ್ವಹಿಸಲಾಗ್ತಾ ಇದೆ. ಮನೆಯಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾದಂತಹ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ಅಸಹಾಯಕ ವೃದ್ಧ ಮಹಿಳೆಯರು ಇಲ್ಲಿ ಕೆಲಸಕ್ಕೆ ಬರ್ತಾರೆ. ಪ್ರತಿನಿತ್ಯ ನೂರೈವತ್ತರಿಂದ ಇನ್ನೂರು ರೂಪಾಯಿ ದಿನದ ಆದಾಯವನ್ನು ನಂಬಿಕೊಂಡು ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಆ ಮಹಿಳೆಯರು. ಈಗಲೂ ಕೂಡ badanavalu ಗ್ರಾಮದಲ್ಲಿ ಆ ಹಿಂದಿನ ವೈಭವದ ಪ್ರತೀಕವಾಗಿ, ದ್ಯೋತಕವಾಗಿ ಆ ಕೈಮಗ್ಗಗಳು, ಚರಕ ಅನ್ನುವಂಥದ್ದು ಕಂಡುಬರುತ್ತೆ.
ಇದೇ ಗ್ರಾಮದಲ್ಲಿ ಇರ್ತಕ್ಕಂಥ ಮಹಿಳೆಯರು ವಯಸ್ಸಾಗಿರೋ ಆಗಿರ್ಬೋದು ಮತ್ತು ವೃದ್ಧರಾಗಿರ್ಬೋದು, ಮನೆಯಲ್ಲಿ ನೋಡ್ಕೊಳ್ಳದೆ ಇರೋರು, ಆ ಥರದವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸೇವಾ ಮನೋಭಾವದಿಂದ ಇಲ್ಲಿ ಬಂದು ಬಂದು ಸುಮಾರು ನೂರು ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಕಾಟನ್ ಉತ್ಪತ್ತಿ ಆಗ್ತಾಯಿದೆ ಇಲ್ಲಿ ಬದನವಾಳಲ್ಲಿ.
ನಮ್ಮ ಉದ್ದೇಶ ಏನಿತ್ತು ಅಂತಂದರೆ, ಇವತ್ತು ಅಂದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ರಚನಾತ್ಮಕ ಚಳುವಳಿಗಳನ್ನು ಮಾಡ್ತಿರುವವರು, ಬೇರೆ ಬೇರೆ ರೀತಿಯ ಪರಿಸರ ಚಳುವಳಿಗಳನ್ನು ಮಾಡ್ತಿರೋರು, ಬೇರೆ ಬೇರೆ ರೀತಿಯ ವೈಜ್ ಜನಪ್ರಿಯ ವಿಜ್ಞಾನದ ಚಳುವಳಿಗಳನ್ನು ಮಾಡ್ತಿರೋರು, ಆಮೇಲೆ ಕೃಷಿ ಕ್ಷೇತ್ರದಲ್ಲಿ, ಕೈಮಗ್ಗದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು, ಇವರೆಲ್ಲರೂ ಒಟ್ಟಿಗೆ ಬರುವ ಹಾಗೆ ಮಾಡಬೇಕಾಗಿತ್ತು ನಮಗೆ.
ಸುಸ್ಥಿರ ಬದುಕಿಗಾಗಿ ಆಗ್ರಹಿಸಿ ಅತ್ಯಂತ ವಿಭಿನ್ನವಾಗಿ badanavalu ಗ್ರಾಮದಲ್ಲಿ ನಡೆದಿದ್ದು ಸಾಂಕೇತಿಕ ಸತ್ಯಾಗ್ರಹವಷ್ಟೇ. badanavalu ತರಹದ್ದೇ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗಿರುವ ಎಲ್ಲಾ ಗ್ರಾಮೋದ್ಯೋಗ ಯೋಜನೆಗಳ ಪುನಶ್ಚೇತನಗೊಳಿಸಬೇಕು, ಯಂತ್ರ ನಾಗರಿಕತೆಯನ್ನು ನಿರಾಕರಿಸಿ ಶ್ರಮಸಹಿತ ಸರಳ ಜೀವನ ನಡೆಸಬೇಕು, ಪ್ರಕೃತಿಗೆ ಹಾನಿಕಾರಕವಲ್ಲದ ಸುಸ್ಥಿರ ಬದುಕು ಅಪ್ಪಿಕೊಳ್ಳಬೇಕು ಇತ್ಯಾದಿ ಉದ್ದೇಶಗಳು ಈ ಸತ್ಯಾಗ್ರಹದ ಹಿಂದಿತ್ತು.
ಜನಗಳು ಅವರದ್ದು ರಾಜಕೀಯದ ಕೆಟ್ಟದ್ದಿರಲಿ ಒಳ್ಳೆಯದಿರಲಿ ಮೂರು ಹೊತ್ತು ವಿಧಾನಸೌಧದ ಕಡೆಗೆ ತಿರ್ಕೊಂಡು ಅವರನ್ನು ಎಲ್ಲ ಬೈಯೋದು ಇಲ್ಲ ಹೊಗಳೋದು ಮಾಡ್ಕೊಂಡಿದ್ದಂಥ ಒಂದು ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿತ್ತು. ಇದು ತಪ್ಪು. ಒಂದು ಪರ್ಯಾಯ ಶಕ್ತಿ ಇದೆ, ಮತ್ತು ನಾವೇ ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಬಹುದು, ನಾವೇ ನಮ್ಮ ಪ ಸಮಸ್ಯೆಗಳನ್ನು ತಿದ್ಕೊಳ್ಬಹುದು ಅನ್ನುವ ಧೈರ್ಯ ಜನಕ್ಕೆ ಬರಬೇಕು ಅಂತಂದರೆ ಈ ಎಲ್ಲ ರಚನಾತ್ಮಕ ಚಳವಳಿಗಳು ಒಂದು ಕಡೆಗೆ ಬಂದು ಜನಕ್ಕೆ ಓಹೋ ಇದು ಒಂದು ದೊಡ್ಡ ಶಕ್ತಿ ಇದೆಯಪ್ಪ, ನಾವು ಬರೇ ಯಡಿಯೂರಪ್ಪನವ್ರನ್ನೋ ಅಥವಾ ಸಿದ್ದರಾಮಯ್ಯನೋ ನೆಚ್ಕೊಂಡಿರ್ಬೇಕಾದಿಲ್ಲ ಅಂತನ್ನೋದು ಕಾಣಿಸ್ಬೇಕಾಗಿತ್ತು. ಅದಕ್ಕಾಗಿ ನಾವು ಒಂದು ಸಂಕೇತವಾಗಿ ಬದನವಾಳನ್ನು ಆಯ್ಕೆ ಮಾಡಿಕೊಂಡ್ವಿ.
badanavalu ಗ್ರಾಮ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿದ್ದು ಸುಸ್ಥಿರ ಬದುಕಿನ ರಾಷ್ಟ್ರೀಯ ಸಮಾವೇಶದ ಕಾರಣ. ಎರಡ್ ಸಾವಿರದ ಹದಿನೈದರ ಏಪ್ರಿಲ್ ಹದಿನೈದರಂದು ಈ badanavalu ಗ್ರಾಮದಲ್ಲಿ ಅಖಿಲ ಭಾರತ ಕೈಮಗ್ಗ ಸಂಘಟನೆಗಳ ಒಕ್ಕೂಟ badanavalu ಸತ್ಯಾಗ್ರಹ ಹಾಗೂ ರಾಷ್ಟ್ರೀಯ ಸಮಾವೇಶಕ್ಕೆ ಕರೆ ಕೊಟ್ಟಿತ್ತು. ಈ ಒಂದು ಸಮಾವೇಶದ ಮತ್ತು ಈ ಒಂದು ಸುಸ್ಥಿರ ಬದುಕಿನ ಸತ್ಯಾಗ್ರಹ ಏನಿತ್ತು ಅದರ ನೇತೃತ್ವವನ್ನು ವಹಿಸಿಕೊಂಡವರು ಖ್ಯಾತ ರಂಗಕರ್ಮಿ ಪ್ರಸನ್ನ. ಶಿಥಿಲಾವಸ್ಥೆಯ ಕಟ್ಟಡದಲ್ಲಿಯೇ ವಾಸ್ತವ್ಯ ಹೂಡಿ ಅಡುಗೆ ಮಾಡಿ ಹಾಡು ನಾಟಕಗಳ ಮೂಲಕ ಸರಳ ಬದುಕಿನ ಚಿಂತನೆ ನಡೆಸುತ್ತಾ badanavalu ಗ್ರಾಮದಲ್ಲಿ ಅಪೂರ್ವ ಸತ್ಯಾಗ್ರಹ ನಡೆಸಿದ್ದರ ವಿಭಿನ್ನ ಪ್ರಯತ್ನದ ಹಿಂದೆ ಖ್ಯಾತ ರಂಗಕರ್ಮಿ ಪ್ರಸನ್ನರ ಶ್ರಮವಿತ್ತು. ಈ ಒಂದು ಸುಸ್ಥಿರ ಬದುಕಿನ ಸತ್ಯಾಗ್ರಹ ಹಾಗೂ ರಾಷ್ಟ್ರೀಯ ಸಮಾವೇಶ ಒಂದು ವಿಭಿನ್ನ ಸಮಾವೇಶ. ಈ ಒಂದು ಸಮಾವೇಶಕ್ಕೆ ನಮ್ಮ ನರ್ಮದಾ ಬಚಾವೋ ಆಂದೋಲನದ ಮೇಧಾ ಪಾಟ್ಕರ್ ಸೇರಿದಂತೆ ಬಾಲಿವುಡ್ ನಟ ಇರ್ಫಾನ್ ಖಾನ್, ಬಹುಭಾಷಾ ನಟ ಪ್ರಕಾಶ್ ರೈ ಹಾಗೂ ಇನ್ನಿತರ ಸಾಮಾಜಿಕ ಕಳಕಳಿಗಿರುವಂತಹ ಸಿನಿತಾರಿಗಳು ತಾರೆಯರು ಬೆಂಬಲವನ್ನು ವ್ಯಕ್ತಪಡಿಸಿದ್ರು ಹಾಗೂ ಸ್ವತಃ ಈ ಒಂದು badanavalu ಗ್ರಾಮಕ್ಕೆ ಬಂದು ಆ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಸುಮಾರು ಹದಿನೈದು ದಿನಗಳ ಕಾಲ ಇಲ್ಲಿ ಹೋರಾಟಗಾರರು ವಾಸ್ತವ್ಯವನ್ನು ಹೂಡಿದ್ರು. ಇಲ್ಲಿದ್ದಂತಹ ಒಂದು ಏನು ಚಾವಣಿ ಇಲ್ಲದಂತಹ ಒಂದು ಕಟ್ಟಡಗಳಲ್ಲಿ ವಾಸ್ತವ್ಯವನ್ನು ಹೂಡಿದ್ರು. ಇಲ್ಲೇ ಅಡಿಗೆಯನ್ನು ಮಾಡಿಕೊಂಡು ಊಟ ಮಾಡಿ ಆ ಒಂದು ಸಾರ್ಥಕವಾದಂಥ ಬದುಕು, ಒಂದು ಸುಸ್ಥಿರ ಬದುಕನ್ನು ಹೇಗೆ ಬದುಕೋದು, ಯಂತ್ರಗಳ ನಾಗರಿಕತೆಯನ್ನ ನಾಶ ಮಾಡಿ ಆ ಜಾಗದಲ್ಲಿ ಯಂತ್ರಗಳ ನಾಗರಿಕತೆಗೆ ಪರ್ಯಾಯವಾಗಿ ಶ್ರಮಸಹಿತ ಸರಳ ಜೀವನವನ್ನು ಪೋಷಿಸುವುದು ಹೇಗೆ ಇನ್ನಿತ್ಯಾದಿ ಚರ್ಚೆಯನ್ನು ಮಾಡಿದ್ರು. ಕೆಲವು ಕೆಲವು ಪ್ರಗತಿಪರ ಹೋರಾಟಗಾರರು ಒಂದು ಈ ಒಂದು ಸಮಾವೇಶಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ರೈತ ಸಂಘದವರು ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಮೈಸೂರಿನ ಕೈಮಗ್ಗದ ಗೆಳೆಯರು ಹಾಗೂ ಮೈಸೂರಿನ ಸೈಕ್ಲಿಂಗ್ ಸಂಸ್ಥೆಯಿಂದ ಸುಸ್ಥಿರ ಬದುಕಿಗಾಗಿ badanavalu ಕಡೆಗೆ ಚಲೋ ಅನ್ನುವಂತಹ ಒಂದು ಸೈಕಲ್ ಜಾಥಾವನ್ನು ನಡೆಸಿದ್ರು.
badanavalu ಗ್ರಾಮದ ಖಾದಿ ಗ್ರಾಮೋದ್ಯೋಗ ಕೇಂದ್ರದ ಆವರಣದ ಚಾವಣಿ ಇಲ್ಲದ ಅಪೂರ್ಣ ಮಂಟಪಕ್ಕೆ ಸಾಮಾಜಿಕ ಕಳಕಳಿ ಹೊಂದಿರುವ ವಿಶಿಷ್ಟ ಮ್ಯಾನರಿಸಂನ ಬಾಲಿವುಡ್ ನಟ ಇರ್ಫಾನ್ ಖಾನ್ ಭೇಟಿ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಈ ಸುಸ್ಥಿರ ಸತ್ಯಾಗ್ರಹಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ರು. ಬಹುಭಾಷಾ ನಟ ಪ್ರಕಾಶ್ ರೈ, ರಂಗಕರ್ಮಿ ಮಂಡ್ಯ ರಮೇಶ್, ನರ್ಮದಾ ಬಚಾವೋ ಆಂದೋಲನದ ಮೇಧಾ ಪಾಟ್ಕರ್, ಕಡಿದಾಳ್ ಶಾಮಣ್ಣನಂತಹ ರೈತಪರ ಕಾಳಜಿ ಇರುವ ಹೋರಾಟಗಾರರು, ನಾಗೇಶ್ ಹೆಗಡೆಯಂತಹ ಪರಿಸರವಾದಿ ಪತ್ರಕರ್ತರು, ಸುತ್ತೂರು ಶಿವಾಚಾರ್ಯರು, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳ ಅತಿರಥ ಮಹಾರಥರು badanavalu ಸಮಾವೇಶದಲ್ಲಿ ಭಾಗಿಯಾಗಿದ್ದರು. badanavalu ರಾಷ್ಟ್ರೀಯ ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಎರಡ್ ಸಾವಿರದ ಹದಿನಾಲ್ಕರ ಜನವರಿ ಹದಿನೈದರಂದು ಬನಶಂಕರಿ ಗಜೇಂದ್ರಗಢದಲ್ಲಿ ಅಲ್ಲಿಂದ ಪಾದಯಾತ್ರೆಯನ್ನು ಆರಂಭಿಸಿ badanavalu ಚಲೋ ಪಾದಯಾತ್ರೆಯನ್ನು ಆರಂಭಿಸಲಾಗಿತ್ತು. ಈ ಒಂದು ಸಮಾವೇಶಕ್ಕೆ ಹಲವಾರು ಸಂಘ ಸಂಸ್ಥೆಯವರು, ಸಂಘ ಸಂಸ್ಥೆಯ ಹೋರಾಟಗಾರರು ಬೆಂಬಲವನ್ನು ವ್ಯಕ್ತಪಡಿಸಿದರು. ಚಾಮರಾಜನಗರದಲ್ಲಿರುವಂತಹ ಅಮೃತ ಭೂಮಿಯ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಮಾರಕದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡು badanavalu ಗ್ರಾಮಕ್ಕೆ ಆಗಮಿಸಿದ್ರು. ಮೈಸೂರಿನ ಕೈಮಗ್ಗದ ಗೆಳೆಯರು ಏಪ್ರಿಲ್ ಹದಿನೈದರಂದು badanavalu ಗ್ರಾಮಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದು. ಜೊತೆಗೆ ಮೈಸೂರು ಸೈಕ್ಲಿಂಗ್ ಸಂಸ್ಥೆಯಿಂದ ಸುಸ್ಥಿರ ಬದುಕಿಗಾಗಿ badanavalu ಕಡೆಗೆ ಅನ್ನುವಂತಹ ಸೈಕಲ್ ಜಾಥವನ್ನು ಹಮ್ಮಿಕೊಂಡಿದ್ರು. ಇದಲ್ಲದೆ ಜನಸಂಗ್ರಾಮ ಪರಿಷತ್ ಆಗಿರ್ಬೋದು ಹಾಗೂ ಇನ್ನಿತರ ಏನು ಸಾಮಾಜಿಕ ಕಳಕಳಿ ಇರುವಂತಹ ಸಂಘ ಸಂಸ್ಥೆಗಳು badanavalu ಕಡೆಗೆ ಮುಖ ಮಾಡಿದ್ದು. ಒಂದು ರೀತಿಯಲ್ಲಿ ಹದಿನೈದು ದಿನಗಳ ಕಾಲ ನಡೆದಂತಹ ಈ ಒಂದು badanavalu ಸುಸ್ಥಿರ ಬದುಕಿನ ಸಮಾವೇಶ ಆ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು ಅನ್ನುವಂತೆ ಮೇಲ್ನೋಟಕ್ಕೆ ಗೋಚರವಾಗಿತ್ತು. ಅಂತಿಮವಾಗಿ badanavalu ಸುಸ್ಥಿರ ಬದುಕಿನ ಸತ್ಯಾಗ್ರಹ ಹಾಗೂ ರಾಷ್ಟ್ರೀಯ ಸಮಾವೇಶದ ಅಂತ್ಯದಲ್ಲಿ ಕೆಲವು ಘೋಷಣೆಗಳನ್ನು ಮಾಡಲಾಯಿತು. badanavalu ಕಾರ್ಯಕ್ಷೇತ್ರವನ್ನ ಸೇವಾಗ್ರಾಮ್ ಮಾದರಿಯಲ್ಲಿ ಬೆಳೆಸುವುದು, ಅಲ್ಲಿನ ಖಾದಿ ಘಟಕವನ್ನ ರಾಷ್ಟ್ರೀಯ ಸ್ಮಾರಕವನ್ನಾಗಿಸುವುದು, badanavalu ಸತ್ಯಾಗ್ರಹವನ್ನ ವಿವಿಧ ಮಟ್ಟದಲ್ಲಿ ಮುಂದುವರೆಸುವುದು ಮೊದಲಾದ ಠರಾವುಗಳನ್ನು badanavalu ಘೋಷಣೆ ರೂಪದಲ್ಲಿ ಮಂಡಿಸಲಾಯಿತು. badanavalu ಸತ್ಯಾಗ್ರಹ ಮುಗಿಯುತ್ತಿದ್ದಂತೆ ಹೋರಾಟಗಾರರು ವಾಪಸಾತಿಯ ನಂತರ ಅಲ್ಲಿ ಮತ್ತದೇ ನಿತ್ಯದ ಗೋಳು ಮುಂದುವರಿತು. ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಬದನವಾಳಿಗೆ ಭೇಟಿ ಕೊಡಲಿಲ್ಲ. ಇಲ್ಲಿನ ಬಂಜರಾಗಿರುವ ಭೂಮಿಯಲ್ಲಿ ಕುಡಿಯುವ ನೀರಿಗೂ ತತ್ವಾರದ ಸ್ಥಿತಿ ಇದೆ. ಕೊನೆ ಪಕ್ಷ ಇಲ್ಲೊಂದು ಕೊಳವೆ ಬಾವಿ ತೆಗೆಸಿಕೊಡಲು ಇಲ್ಲಿನ ಜನಪ್ರತಿನಿಧಿಗಳಿಗೆ ಸಾಧ್ಯವಾಗಲಿಲ್ಲ. ಅಲ್ಲಿಗೆ ಸತ್ಯಾಗ್ರಹದ ಆಶಯಗಳು ಎಷ್ಟರ ಮಟ್ಟಿಗೆ ನೆರವೇರಿದಂತಾಯಿತು. ಪ್ರಿಯ ವೀಕ್ಷಕರೇ, ಮಹಾರಾಷ್ಟ್ರದ ವಾರ್ಧಾ ಬಳಿಯ ಸೇವಾಗ್ರಾಮದ ಮಾದರಿಯಲ್ಲಿ ಕರ್ನಾಟಕದ ಬದನವಾಳವನ್ನು ಪರಿವರ್ತಿಸುವುದಾದರೆ ಇಲ್ಲಿ ಆಗಬೇಕಾಗಿರುವ ಕೆಲಸಗಳೇನು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ಸ್ಥಿರ ಹಾಗೂ ಸಕಾರಾತ್ಮಕ ಅಭಿವೃದ್ಧಿ ಹಾಗೂ ಶ್ರಮಜೀವನದ ಪಾಠ ಹೇಳ್ಕೊಡ್ತಿದ್ದಂತಹ badanavalu ಗ್ರಾಮದ ಖಾದಿ ಹಾಗೂ ಗ್ರಾಮೋದ್ಯೋಗ ಯೋಜನೆ ನೆಲಕಚ್ಚಲು ಕಾರಣ ತೊಂಬತ್ತರ ದಶಕದ ನಂತರದಲ್ಲಿ ರೂಪುಗೊಂಡಂತಹ ಔದ್ಯಮೀಕರಣ ಹಾಗೂ ಖಾಸಗೀಕರಣದ ನೀತಿಗಳು. ತೊಂಬತ್ತರ ದಶಕದ ನಂತರದಲ್ಲಿ ಮೈಸೂರು ಹಾಗೂ ನಂಜನಗೂಡು ಸುತ್ತಮುತ್ತ ಪ್ರಾಂತ್ಯಗಳಲ್ಲಿ ಖಾಸಗಿ ಹಾಗೂ ಸರ್ಕಾರಿ ಕಾರ್ಖಾನೆಗಳು ಶುರುವಾದವು. ಆನಂತರ badanavalu ಗ್ರಾಮದಲ್ಲಿದ್ದಂತಹ ಸಣ್ಣ ಪುಟ್ಟ ಉಪ ಉದ್ಯಮಿಗಳಲ್ಲಿ ಏನು ಆರ್ಥಿಕ ಚಟುವಟಿಕೆಗಳು ಕ್ರಮೇಣವಾಗಿ ಸ್ಥಗಿತಗೊಳ್ಳತೊಡಗಿತು. ಆರ್ಥಿಕ ಅಭಿವೃದ್ಧಿಯ ಕಾರಣ ಇಲ್ಲಿನ ಜನ, ಇಲ್ಲಿಗೆ ಬರ್ತಿದ್ದಂತಹ ಉದ್ಯೋಗಿಗಳು ಅಥವಾ ಏನು ವಾರ್ಧಾ ಗ್ರಾಮದಿಂದ ಬಂದಂತಹ ಕಲಾವಿದರು, ಕರಕುಶಲ ಉದ್ ಉದ್ಯೋಗಿಗಳು ಅವರು ಮೈಸೂರು ಮತ್ತು ಬೇರೆ ಬೇರೆ ಕಡೆ ಉದ್ಯೋಗಗಳನ್ನು ಅರ್ಸ್ಕೊ ಅರಸ್ತಾ ಹೊರಟರು. ಹಾಗಾಗಿ ಈ ಒಂದು ಪ್ರಾಂತ್ಯ ನಿಧಾನವಾಗಿ ಸ್ಥಗಿತಗೊಳ್ತಾ ಬಂತು. ಸುಮಾರು ಏಳು ಎಕರೆ ವಿಸ್ತೀರ್ಣ ಹೊಂದಿರುವಂತಹ ಈ badanavalu ಗ್ರಾಮ ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರದ ಈ ಒಂದು ಆವರಣ ಸದ್ಯದ ಮಟ್ಟಿಗೆ ಹೊಳೆ ನರಸೀಪುರ ಖಾದಿ ಗ್ರಾಮ ಮತ್ತು ಗ್ರಾಮೋದ್ಯೋಗ ಸಹಕಾರಿ ಸಂಸ್ಥೆ ನಿರ್ವಹಣೆಯ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ಇದು ಶಾಶ್ವತವಾಗಿ ಹೀಗೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇಷ್ಟು ವಿಸ್ತಾರವಾದ ಬೌಂಡರಿ ಯಾರೋ ಭೂದಾಹಿಗಳ ಪಾಲಾಗಬಹುದು, ಇನ್ಯಾರ್ದೋ ಒತ್ತುವರಿ ಆಗಬಹುದು. ಇದಕ್ಕಿರುವಂತಹ ಸದ್ಯದ ಪರಿಸ್ ಪರಿಹಾರ ಅಂತ ಹೇಳಿದ್ರೆ ಕೂಡಲೇ ಈ ಒಂದು ಕ್ಷೇತ್ರವನ್ನು, ಈ ಒಂದು ಆವರಣವನ್ನು ರಾಷ್ಟ್ರೀಯ ಸ್ಮಾರಕ ಅಂತ ಘೋಷಣೆ ಮಾಡಿ ಅಭಿವೃದ್ಧಿಯನ್ನು ಗೊಳಿಸಬೇಕಾಗಿದೆ. ಪ್ರಮುಖವಾಗಿ ಇಲ್ಲಿ ಗಾಂಧಿ ನೆಟ್ಟಂತಹ ಅಡಿಗಲ್ಲಾಗಿರ್ಬೋದು, ಗಾಂಧಿ ಪ್ರತಿಮೆ ಆಗಿರ್ಬೋದು, ಅಥವಾ ಗಾಂಧಿ ಚಿಂತನೆಯ ಮೂರ್ತ ಸ್ವರೂಪ ಆಗಿರುವಂತಹ ಇಲ್ಲಿನ ಗ್ರಾಮೋದ್ಯೋಗ ಹಾಗೂ ಇತರ ಸಣ್ಣ ಪುಟ್ಟ ಉಪ ಉದ್ಯಮಿಗಳನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಕೇವಲ ಲಾಭವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನೋಡೋದಕ್ಕಿಂತ ಈ ಒಂದು ಕಲ್ಪನೆಯ ಹಿಂದೆ, ಗಾಂಧಿಯ ಕಲ್ಪನೆಯ ಹಿಂದೆ ರಾಷ್ಟ್ರದ ಏನು ಒಂದು ಸಾಮಾಜಿಕ ಹೋರಾಟ ಇತ್ತು, ಒಂದು ರಚನಾತ್ಮಕ ಸ್ವಾತಂತ್ರ್ಯ ಹೋರಾಟ ಇತ್ತು. ಆ ಒಂದು ಅಂಶವನ್ನು ಮನಗಂಡು ನಮ್ಮ ಸರ್ಕಾರಗಳು ಇದಕ್ಕೊಂದು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಈ ಒಂದು ಪ್ರದೇಶವನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಹಾಗಾದ ಪಕ್ಷದಲ್ಲಿ ಇದೊಂದು ಚಾರಿತ್ರಿಕವಾದಂತಹ ಸ್ಥಳವಾಗ ನೆನಪಿನಲ್ಲಿ ಉಳಿಯುತ್ತೆ, ಪಾರಂಪರಿಕ ಸ್ಥಳವಾಗುತ್ತೆ, ಮತ್ತೆ ಒಂದು ಯಾತ್ರಾ ಸ್ಥಳವಾಗಿ ಕೂಡ ಟೂರಿಸಂ ಡೆವಲಪ್ಮೆಂಟ್ ಕೂಡ ಮಾಡಬಹುದು.
ಹಿತ್ತಿಲ ಗಿಡ ಮದ್ದಲ್ಲ ಅನ್ನುವಂತೆ ಇಲ್ಲಿನ ಸ್ಥಳೀಯರಿಗೆ badanavalu ಗ್ರಾಮೋದ್ಯೋಗ ಚಿಂತನೆಯ ಗ್ರಾಮ ಸಬಲೀಕರಣದ ಗಾಂಧಿ ಕನಸಿನ ಮಹತ್ವದ ಅರಿವಿಲ್ಲ.
ಒಂದು ಕಡೆ ನಮ್ಮ ಕೇಂದ್ರ ಸರ್ಕಾರ ಮೇಕ್ ಇನ್ ಇಂಡಿಯಾ ಹೆಸರಲ್ಲಿ ದೇಸಿ ನಿರ್ಮಿತ ವಸ್ತು ಹಾಗೂ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತಾ ಇದೆ, ಖಾದಿಗೆ ಅಂತಾರಾಷ್ಟ್ರೀಯ ಬ್ರಾಂಡ್ ಒದಗಿಸಿಕೊಡುವ ಕಡೆ ಗಮನ ಹರಿಸ್ತಾ ಇದೆ. ಇನ್ನೊಂದು ಕಡೆ ಈ ನಿಟ್ಟಿನಲ್ಲಿ ನೋಡೋದಾದರೆ ಗಾಂಧಿಯ ಸ್ವರಾಜ್ಯ, ಗ್ರಾಮ ಸ್ವರಾಜ್ಯ, ಸಬಲೀಕರಣ, ಗ್ರಾಮ ಸಬಲೀಕರಣ ಈ ರೀತಿಯ ಚಿಂತನೆಗಳು ಇಂದು ಕೂಡ ಪ್ರಸ್ತುತವಾಗಿದೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಗಾಂಧಿ ಖುದ್ದಾಗಿ ಬಂದು ಆಸಕ್ತಿ ವಹಿಸಿ ಪ್ರಾರಂಭಿಸಿದಂತಹ ಖಾದಿ ಮತ್ತು ಗ್ರಾಮೋದ್ಯೋಗಕ್ಕೆ ವಿಶೇಷವಾದ ಸ್ಥಾನ ಇರುವಂಥದ್ದು ಏನು badanavalu ಗ್ರಾಮಕ್ಕೆ.
ಈಗಲಾದರೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡ್ರೆ badanavalu ಗ್ರಾಮವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿಸಿ ಇದನ್ನೊಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿಸುವುದು ಕಷ್ಟದ ಕೆಲಸವೇನಲ್ಲ. ಸಂಬಂಧಪಟ್ಟ ಜನಪ್ರತಿನಿಧಿಗಳು ನಿದ್ದೆಯಿಂದ ಎಚ್ಚೆತ್ತು ಈ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯಬೇಕಾಗಿದೆ.
ನಮ್ಮ ನಾಡಿಗೆ ಗಾಂಧಿ ಮಹಾತ್ಮ ಬಂದಿದ್ದ ಅನ್ನುವುದರ ಸಾಕ್ಷಿಯಂತಿದೆ badanavalu ಗ್ರಾಮೋದ್ಯೋಗ ಕೇಂದ್ರ. ಇಲ್ಲಿ ಈಗಲೂ ಗಾಂಧಿಯ ಗ್ರಾಮ ಸ್ವರಾಜ್ಯದ ಚಿಂತನೆಗಳು ಕ್ಷೀಣವಾಗಿಯಾದರೂ ಉಸಿರಾಡುತ್ತಿವೆ. ಈ ಆದರ್ಶ ಕಲ್ಪನೆಗೆ ನೀರೆರೆಯುವ ಕೆಲಸವಾದಾಗ ಮಾತ್ರ ಮಹಾರಾಷ್ಟ್ರದ ಸೇವಾಗ್ರಾಮ ಮಾದರಿಯಲ್ಲಿ badanavalu ಕರುನಾಡಿನ ಸೇವಾಗ್ರಾಮವಾಗುತ್ತದೆ.
ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈ badanavalu ಗ್ರಾಮದ ಸ್ಥಳೀಯರಾಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಈ ಗ್ರಾಮಕ್ಕೆ ಸಂಬಂಧಪಟ್ಟವರು, ಆಮೇಲೆ ಈ ಸುತ್ತಮುತ್ತಲಿನ ಏನು ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಲೋಕಸಭಾ ಕ್ಷೇತ್ರದ ಜನಪ್ರತಿನಿಧಿಗಳು ಗಮನ ಹರಿಸಿದರೆ ಈ ಒಂದು ಕ್ಷೇತ್ರವನ್ನು ಗಾಂಧಿ ಕ್ಷೇತ್ರವನ್ನಾಗಿ ಬದಲಾಯಿಸ್ಬೋದು, ಗಾಂಧಿಯ ಚಿಂತನೆ ಕ್ಷೇತ್ರವನ್ನಾಗಿ ಬದಲಾಯಿಸ್ಬೋದು. ಗಾಂಧಿಯ ಆಶಯವನ್ನು ಈಡೇರಿಸುವಂತಹ ಬದ್ಧತೆ ಇದ್ದರೆ ಈ ಒಂದು ಕ್ಷೇತ್ರವನ್ನು ಮಾದರಿ ಸೇವಾಗ್ರಾಮವನ್ನಾಗಿ ಮಾಡೋದು ಯಾವುದೇ ರೀತಿಯ ಕಷ್ಟದ ಕೆಲಸ ಅಲ್ಲ. ಆದರೆ ಇದಕ್ಕೆ ಪ್ರಮುಖವಾಗಿ ಬೇಕಾಗಿದ್ದು ಇಚ್ಛಾಶಕ್ತಿ ಹಾಗೂ ಬದ್ಧತೆ. ಇದನ್ನು ತೋರಿದ ಪಕ್ಷದಲ್ಲಿ ನಮ್ಮ ಜನಪ್ರತಿನಿಧಿಗಳಿಗೆ ಕನಿಷ್ಠ ಪಕ್ಷ ಗಾಂಧಿಯ ಕಲ್ಪನೆಯ ಬಗ್ಗೆ, ಗಾಂಧಿಯ ಚಿಂತನೆಯ ಬಗ್ಗೆ ಕಾಳಜಿ ಇದ್ದರೆ ಮೊದಲು ಕರ್ನಾಟಕದ ಸೇವಾಗ್ರಾಮವನ್ನಾಗಿ ಈ badanavalu ಗ್ರಾಮವನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಹಾಗಾದ ಪಕ್ಷದಲ್ಲಿ ನಾವು ನಮ್ಮ ಗಾಂಧಿಯ ಚಿಂತನೆಯನ್ನು ಇನ್ನೊಂದು ಶತಮಾನ ಮುಂದುವರ್ಸ್ಕೊಂಡು ಹೋಗ್ಬೋದು. ಇದು ಈ ವಾರದ special correspondent. ಮುಂದಿನ ವಾರ ಇನ್ನೊಂದು ವಿಶೇಷ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ನಮಸ್ಕಾರ.